ಹುಬ್ಬಳ್ಳಿಯಲ್ಲಿ ಮೇಲಿಂದ ಮೇಲೆ ಇಂತಹ ಕೊಲೆ ಘಟನೆ ನಡೆಯುತ್ತಲೇ ಇದೆ. ಇದನ್ನು ತಡೆಗಟ್ಟಲು ಈ ಸರ್ಕಾರಕ್ಕೆ ಆಗುತ್ತಾ ಅಥವಾ ಇಲ್ಲ ಎನ್ನುವ ಪ್ರಶ್ನೆ ರಾಜ್ಯದ ಜನರಲ್ಲಿ ಮೂಡಿಬಂದಿದೆ. ಇದಕ್ಕೆ ಕಾರಣ ಈ ತಿಂಗಳೊಳಗೆ ಎರಡನೇ ಕೊಲೆ ನೇಹಾ ಹಿರೇಮಠ್ ಕೊಲೆ ನಂತರ ಅಂಜಲಿಯ ಕೊಲೆ ನೆತ್ತರ ಹರಿದಿದೆ. ಹೆತ್ತ ಕುಟುಂಬಸ್ಥರ ಕರುಳಿಗೆ ಎಷ್ಟು ನೋವಾಗಿದೆ. ಈ ಕೊಲೆ ಹುಬ್ಬಳ್ಳಿ ನಗರದ ವೀರಾಪುರ ಗುಡಿ ಓಣಿ ನಿವಾಸಿ ಅಂಜಲಿ ಅಂಬಿಗೇರ ಸುಮಾರು ಇಪ್ಪತ್ತು ವರ್ಷ ಎಂಬಾಕೆಯೇ ಸಾವಿಗೀಡಾದ ಯುವತಿ. ಈಕೆಗೆ ಅದೇ ಏರಿಯಾದ ವಿಶ್ವ ಅಲಿಯಾಸ್ ಗಿರೀಶ್ ಸಾವಂತ ಇಪ್ಪತ್ತೊಂದು ವರ್ಷ ಎಂಬುವ ಈ ಯುವಕ ನಾಲ್ಕು ಬಾರಿ ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡಿದ್ದಾನೆ ಎಂದು ಮಾಧ್ಯಮದಲ್ಲಿ ಬಂದಿದೆ. ವಿಶ್ವ ಎಂಬಾತ ಕಳೆದ ಹಲವಾರು ದಿನಗಳಿಂದ ಅಂಜಲಿಗೆ ತನ್ನನ್ನ ಪ್ರೀತಿಸು ಎಂದು ಪೀಡಿಸುತ್ತಿದ್ದನಂತೆ. ಆದರೆ ಅಂಜಲಿ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಬುಧವಾರ ಬೆಳ್ಳಂಬೆಳಗ್ಗೆ ಗುಡಿ ಓಣಿಯಲ್ಲಿ ಅಂಜಲಿ ಮನೆ ಇರುವ ನಿವಾಸಕ್ಕೆ ನುಗ್ಗಿದ ಯುವಕ ಮನೆಯ ಕದ್ದ ಬಡಿದು ಎಬ್ಬಿಸಿದಾಗ ಅಂಜಲಿ ಕದ ತೆಗೆದು ಹೊರಗೆ ಬರುತ್ತಿದ್ದಂತೆ ಏಕಾಏಕಿ ಅಂಜಲಿ ಹೊಟ್ಟೆಗೆ ನಾಲ್ಕು ಬಾರಿ ಚಾಕುವಿನಿಂದ ಹಿರಿದು ಕೊಲೆ ಮಾಡಿ ಅಂಜಲಿ ಮನೆಯ ನಿವಾಸದಿಂದ ಪರಾರಿಯಾಗಿದ್ದಾನೆ ಎಂದರೆ ಕೂಡಲೇ ಇಂತಹ ಆರೋಪಿಯನ್ನ ಸರ್ಕಾರ ಎನ್ಕೌಂಟರ್ ಮಾಡಬೇಕು. ಇಂಥವರಿಗೆ ರಾಜ್ಯ ಸರ್ಕಾರ ಎನ್ಕೌಂಟರ್ ಆದೇಶ ಹೊರಡಿಸಬೇಕು. ಇದಕ್ಕೆ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಾಗೂ ಗೃಹ ಇಲಾಖೆ ಎನ್ಕೌಂಟರ್ ಮಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಇದಕ್ಕೆ ಕಾರಣವೇನೆಂದರೆ ಅಂದು ನೇಹಾ ಹಿರೇಮಠ ಇವರನ್ನ ಕೊಲೆ ಮಾಡಿದ ಪಾಪಿ ಫಯಾಜ್ನನ್ನ ಎನ್ಕೌಂಟರ್ ಮಾಡದಿದ್ದರೆ ಈಗ ಈ ಹುಡುಗಿಯ ಕೊಲೆ ಆಗ್ತಿರ್ಲಿಲ್ಲ. ಇದನ್ನ ತಿಳಿದುಕೊಳ್ಳಿರಿ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ಸರ್ಕಾರಕ್ಕೆ ಆಗ್ರಹಿಸಿದರು.
ನಿನ್ನೆ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಅವರ ಏರಿಯಾದಲ್ಲಿ ಅಂಜಲಿಯನ್ನ ಯುವತಿ ಇವತ್ತು ಅವತ್ತು ಆತ ಕೊಲೆ ನಡೆದಿದೆ. ಅಂದ್ರೆ ಇವತ್ತು ಯುವಕ ಪ್ರೀತಿ ಮಾಡೋಂಥ ಪ್ರೀತಿ ನಿರಾಕರಿಸಿದ್ದಕ್ಕೆ ಅವ್ರ ಬೆಳಗಿನ ಬೆಳಗ್ಗೆ ಒಂದು ಸ್ನೇಹವನ್ನು ಹೇಗೆ ಮಾಡಿ ಕೊಲೆ ಆಗೈತೆ, ಅದೇ ರೀತಿ ಕೊಲೆ ಮಾಡ್ತೇನೆ ಅಂತ ಬೆದರಿಕೆ ಹಾಕಿದ. ಬೆದರಿಕೆ ಹಾಕಿದ ಅಲ್ಲದೇ ಮತ್ತು ಹೊಳ್ಳಿ ಅವನಿಗೆ ಆ ಪ್ರೀತಿ ನಿರಾಕರಿಸಿದ್ಕೆ ಸೀದಾ ಅವನು ಈ ಅಂಜಲಿ ಅನ್ನೋ ಹುಡುಗಿಯರ ಮನೆಗೆ ಅವ್ರ ನಿವಾಸಕ್ಕೆ ಹೋಗಿ ಅವ್ರ ಬೆಳಗಿನ ಬೆಳಗ್ಗೆ ಹೋಗಿ ಅವ್ರ ಮನೆ ಬಾಗಿಲಾಗ ತಟ್ಟಿ ಅವರು ಬಾಗಿಲ ತೆಗೆಯೋದ್ರಗನ ನಾಲ್ಕು ಸಲ ನಾಲ್ಕು ಬಾರಿ ಚಾಕುಲಿಂದ ಚುಚ್ಚಿ ಅವ್ರನ್ನ ಕೊಲೆ ಮಾಡಿ ಅಲ್ಲಿಂದ ಅವ್ರ ನಿವಾಸದಿಂದನ ಪರಾರಿಯಾಗಿದ್ದಾನೆ. ಅವತ್ತು ಇನ್ನೂ ಸಿಕ್ಕಿಲ್ಲ ಅವ್ರು ಎಲ್ಲಿದಾನ ಅನ್ನೋದು ಅವ್ರಿಗೆ ಇನ್ನೂ ಏನೂ ಇನ್ನೂ ಪೊಲೀಸ್ ಇಲಾಖೆ ಹೇಳಿಲ್ಲ. ಅವ್ರು ಕೂಡಲೇ ಅವ್ರನ್ನ ಎಲ್ಲಿದ್ರು ಇಪ್ಪತ್ನಾಲ್ಕು ಗಂಟೆದಾಗ ಹಿಡಿದು ಅವ್ನಿಗೆ ಇನ್ ಅವನ ಮೇಲೆ ಎನ್ಕೌಂಟ್ರ್ ಮಾಡಬೇಕು. ಇವತ್ತು ಅದೇ ಏರಿಯಾದಾಗ ಸ್ನೇಹ ಹಿರೇಮಠ ಅವ್ರಿಗೆ ಆಯಿತು, ಅವ್ರಿಗೆ ಕೂಡಲೇ ಅವ್ರಿಗೆ ಎನ್ಕೌಂಟ್ರ್ ಮಾಡಿದ್ರೆ, ಫಯಾಜ್ ಅನ್ನೋವಾಗ ಎನ್ಕೌಂಟ್ರ್ ಮಾಡಿದ್ರೆ ಇಂಥ ಕೊಲೆ ಆಗ್ತಿರ್ಲಿಲ್ಲ. ಇವತ್ತು ಇನ್ನು ಇದು ಮೇಲಿಂದ ಮೇಲೆ ಎನ್ಕೌಂಟ್ರ್ ಮಾಡಲಾರ್ದಕ್ಕೆ ಸರ್ಕಾರ ಇದ್ರ ಮೇಲೆ ನೀವು ಒಂದು ನಿರ್ಲಕ್ಷ್ಯ ವಹಿಸಿದಕ್ಕೆ, ಅಲ್ಲಿ ಹುಬ್ಬಳ್ಳಿಯ ಅಧಿಕಾರಿಗಳು, ಪೊಲೀಸ್ ಇಲಾಖೆ ಅದನ್ನು ನಿರ್ ನಿರ್ಲಕ್ಷ್ಯ ವಹಿಸಿದಕ್ಕೆ, ಇವತ್ತು ಗೃಹ ಸಚಿವರು, ಗೃಹ ಇಲಾಖೆಯ ಒಂದು ನಿರ್ಲಕ್ಷ್ಯದಿಂದ ಈ ರೀತಿ ಘಟನೆ ಮೇಲಿಂದ ಮೇಲೆ ನಡೆಯುತ್ತದೆ. ಈಗ ಆಲ್ರೆಡಿ ಇವತ್ತು ಸ್ನೇಹ ಹಿರೇಮಠ ರಾಜ್ಯಾದ್ಯಂತ ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿನೂ ಇವತ್ತು ಸುದ್ದಿ ಹರಿದಾಡೈತಿ. ಇವತ್ತು ಇದು ಕೂಡ ಇನ್ನೂ ಒಂದು ತಿಂಗಳ ಕಾಲ ಕಳೆದಿಲ್ಲ, ಅವರು ಸುದ್ದಿ ಮಾಸಿಲ್ಲ ಅಂಥದ್ದು. ಇವತ್ತು ಅವ್ರನ್ನ ಹೋಗಿ ನಾನು ಮೊನ್ನೆನೇ ಇವತ್ತು ಒಂಬತ್ತನೇ ಮೇ ಒಂಬತ್ತಕ್ಕೆ ನಾನು ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೀನಿ. ಹಿರೇಮಠರು ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಮಾತಾಡ್ಸಿ ಬಂದೀನಿ. ಅವರೆಲ್ಲ ಅದು ಮಾತಾಡ್ಸಿ ಬಂದು ನಾಲ್ಕು ದಿನ ಆಗಿಲ್ಲ, ಇವರು ಅಂಜಲಿಯನ್ನು ಇವತ್ತು ಇವತ್ತೊಂದು ಕೊಲೆ ಆಗಿದೆ ಅನ್ನೋ ಒಂದು ಸುದ್ದಿ ಇವತ್ತು ಮಾಧ್ಯಮಕ್ಕೆ ಮೂಡಿ ಬಂತು. ಅವತ್ತು ಅಜ್ಜಿ ಇವತ್ತು ಹಿಂಗೆ ಮಾಡ್ತಾರಂತ ಹೇಳಿ ಪೊಲೀಸ್ ಇಲಾಖೆ ಹೋಗಿ ಒಂದು ಹೇಳಿ ಹೋದ್ರೂ ಯಾರೂ ಇಲಾಖೆ ಇಲಾಖೆ ಕೈಗೊಂಡಿಲ್ಲ ಅನ್ನೋ ಮಾತನ್ನು ಇವತ್ತು ಮಾಧ್ಯಮಕ್ಕೆ ಕೇಳಿ ಬಂದೈತಿ. ಆದರೆ ಇವತ್ತು ಸರ್ಕಾರ ಏನು ಮಾಡ್ಬೇಕಂದ್ರೆ ಇಂಥವ್ರನ್ನ ಹುಡುಕಿ ಇನ್ ಎನ್ಕೌಂಟ್ರ್ ಮಾಡಿ, ಇವತ್ತು ಎನ್ಕೌಂಟ್ರ್ ಮಾಡಿಬಿಟ್ನಂದ್ರೆ ಅವ್ರು ಇವತ್ತು ಇಂಥ ಘಟನೆ ಇವತ್ತು ರಾಜ್ಯದಲ್ಲೆಲ್ಲ ಎಲ್ಲ ಕಡೆ ನಡೆಯೋಲ್ಲ. ಎನ್ಕೌಂಟ್ರ್ ಮಾಡೋದು ಅಲ್ಲದೆ ಇನ್ನೂ ರಾಜ್ಯ ಸರ್ಕಾರ ಇವತ್ತು ಎನ್ಕೌಂಟ್ರ್ ಆದೇಶ ಹೊರಡಿಸ್ಬೇಕು. ಇಂಥ ಯುವತಿಯರು ಇವತ್ತು ಬದುಕಕ್ಕೆ ಮಾಡೋಕೆ ಇದಾಗತ್ತೆ. ಶಾಲೆಗೆ ಹೋಗೋದಾಗ, ಅಡ್ಡಾಡೋದಾಗ, ಮನೆಗೆ ಹೋಗಿ ಇವತ್ತು ಒಂದು ಕೊಲೆ ಮಾಡೋಂಥ ಹಂತಕ್ಕೆ ಬಂದೈತೆ ಅಂದ್ರೆ ಹಿಂದೆ ನಮ್ಮ ಬ್ರಿಟಿಷರ ಕಾಲದಾಗ ಇವತ್ತು ಕೊಲೆ ಎಲ್ಲಿ ಯಾರನ್ನ ಬೇಕಾ ಬೇಕಾದ್ರೂ ಕೊಲೆ ಮಾಡೋಂಥ ಸ್ಥಿತಿ ಇತ್ತು. ಈಗ ಇವತ್ತು ನಮ್ಮ ಸ್ವಾತಂತ್ರ್ಯ ಸಿಕ್ಕರು, ಸ್ವಾತಂತ್ರ್ಯ ಇವತ್ತು ಇದ್ದು ಕೂಡ ಇಂಥ ಸ್ವತಃ ಏನಾಗುತ್ತಂದ್ರೆ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಯಾರು ಯಾವ ರೀತಿ ಆಳ್ವಿಕೆ ಆಡ್ತಿದ್ರು, ಈಗನೂ ಅದೇ ರೀತಿ ಆಳ್ವಿಕೆ ಆಳೋಂಥ ಸ್ಥಿತಿಯೊಳಗೆ ಈ ಜನರದಾಗೈತಿ. ಜನರು ಬದುಕೋದ್ಯಾಗ ಇವತ್ತು ಬಳೆ ಮಾಡೋದ್ಯಾಗ ಹೆಣ್ಮಕ್ಳು ಮತ್ತು ಮುಂದೆ ಒಬ್ಬರ ಅಡ್ಡಾಡ್ತಿರ್ತಾರೆ, ಅವ್ರದ್ದು ಯಾಕೆ ಸ್ಥಿತಿ. ಇವತ್ತು ಮನೆ ಕುಟುಂಬದವ್ರಂದ್ರೂ ಅಷ್ಟು ಕುಟುಂಬ ಇಟ್ಕೊಂಡು ಮೋಸ ಮಾಡಿ ಕೊಲೆ ಮಾಡಿ ಹೋಗಿದ್ದಾನಂದ್ರೆ ಸರ್ಕಾರ ಏನು ಮಾಡುತ್ತೆ, ಅಷ್ಟು ಲೂಸ್ ತನ ಕೊಟ್ಟೈತೆ ಅಂದ್ರೆ ಈ ಕೂಡಲೇ ಅವ್ರನ್ನ ಕ್ರಮ ತಗೊಂಡು ಒಂದು ಬಿಗಿ ಬಂದೋಬಸ್ತ್ ಹಾಕಿ ಎನ್ಕೌಂಟ್ರ್ ಮಾಡಿ ಒಂದು ಅವ್ರ ಮನೆಗೆ ಏನು ಇಂಥವು ನಡೀತಾವು ಬಿಗಿ ಬಂದೋಬಸ್ತ್ ಕೊಟ್ಟು ಎಲ್ಲ ವ್ಯವಸ್ಥೆನ ಕೈಗೊಳ್ಬೇಕು ಸರ್ಕಾರ. ಅವ್ರ ಮನೆತನ ಕುಟುಂಬ ಬಡ ಕುಟುಂಬ, ಅದು ಬಡ ಕುಟುಂಬಕ್ಕೆ ಅವ್ರು ಪರಿಹಾರ ಕೊಡೋಂಥ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡ್ಬೇಕಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ಮಾಡಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಇನ್ನೂ ಉಗ್ರ ಹೋರಾಟವನ್ನು ರಾಜ್ಯಾದ್ಯಂತ ನಾನು ನಡೆಸ್ಬೇಕಾಗುತ್ತೆ, ನಡೆಸೇ ನಡೆಸ್ತೀವಿ ಎಂದು ಈ ಮಾಧ್ಯಮ ಮೂಲಕ ನಾನು ಹೇಳ್ಕೊಂಡಿದ್ದೆ. ಧನ್ಯವಾದ.